ಗುತ್ತಲು ಬಸವನಗುಡಿಯ ನ್ಯಾಯಬೆಲೆ ಅಂಗಡಿಯಲ್ಲಿ ಹದಿನೈದು ಕೆಜಿ ಅಕ್ಕಿ ವಿತರಣಾ ಕಾರ್ಯಕ್ರಮಕ್ಕೆ ಶಾಸಕ ಗಣಿಗ ರವಿಕುಮಾರ್ ಚಾಲನೆ ನೀಡಿದರು. ಸರ್ಕಾರದಿಂದ ಹೆಚ್ಚುವರಿ ಅಕ್ಕಿ ವಿತರಣೆ ಹಿನ್ನೆಲೆ ಹದಿನೈದು ಕೆಜಿ ಅಕ್ಕಿ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಅಕ್ಕಿ ನೀಡುತ್ತಿದ್ದಾಗ ಮಾತ್ರ ನಾವು ಅಕ್ಕಿ ಬದಲು ಹಣ ಕೊಟ್ಟಿದ್ದೇವೆ. ಇವತ್ತಿನಿಂದ ಹತ್ತು ಕೆಜಿ ಅಕ್ಕಿ ಕೊಡ್ತಿದ್ದೇವೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಪರ ಇದೆ. ಸಿದ್ದರಾಮಯ್ಯ ಬಡವರ ಪರವಾಗಿ ತಂದಂತಹ ಯೋಜನೆ, ಮಾತು ಕೊಟ್ಟಂತೆ ನಡೆದುಕೊಂಡಂತಹ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಹದಿನೈದು ಕೆಜಿ ಅಕ್ಕಿಯನ್ನ ನಮ್ಮ ಸರ್ಕಾರ ಕೊಡಲಾಗ್ತಾ ಇದೆ. ನಮ್ಮ ಜನರು ಹಸಿವಿನಿಂದ ಇರಬಾರದು. ಗೃಹಲಕ್ಷ್ಮಿ ಹಣವನ್ನ ಸಹ ಮುಂದಿನ ತಿಂಗಳು ಹಾಕ್ತೇವೆ. ಉಚಿತ ಬಸ್ ಪ್ರಯಾಣ ಕೊಟ್ಟಿದ್ದಾರೆ. ಹಲವಾರು ಅಭಿವೃದ್ಧಿ ಕೆಲಸ ಮಾಡಲು ಸಹಕರಿಸಿ ಆಶೀರ್ವದಿಸಿ ಎಂದರು.
ನಮ್ಮ ಸರ್ಕಾರ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪಲ್ಲ. ನಾವೇನು ಪಂಚ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ಅಷ್ಟನ್ನು ಅನುಷ್ಠಾನ ಮಾಡಿದ್ವಿ. ಅಕ್ಕಿ ಕೇಂದ್ರ ಸರ್ಕಾರ ಅಕ್ಕಿ ಪೂರೈಸಲ್ಲ ಅಂತ ಹೇಳಿದಾಗ ನಾವು ನಿಮಗೆಲ್ಲ ನೂರ ಎಪ್ಪತ್ತೈದು ರೂಪಾಯಿಯನ್ನ ಐದು ಕೆ ಜಿ ಅಕ್ಕಿದು ದುಡ್ಡನ್ನ ಇಲ್ಲಿವರೆಗೂ ಹಾಕ್ತಾ ಇದ್ವಿ, ಮತ್ತೆ ಐದು ಕೆ ಜಿ ಅಕ್ಕಿಯನ್ನ ಕೊಡ್ತಿದ್ವಿ. ಇವತ್ತಿಂದ ನಿಮಗೆ ನೂರ ಎಪ್ಪತ್ತೈದು ರೂಪಾಯಿಯನ್ನ ನಿಲ್ಲಿಸಿ ಹತ್ತು ಕೆ ಜಿಯನ್ನ ಒಂದು ಪ್ರತಿ ಕುಟುಂಬದ ಒಬ್ಬ ವ್ಯಕ್ತಿಗೆ ಕೊಡ್ತೀವಿ. ಈಗ ಐದು ಜನ ಇದ್ರೆ ಐವತ್ತು ಕೆ ಜಿ ನಿಮಗೆ ಬರುತ್ತೆ. ಹೊಟ್ಟೆ ತುಂಬಾ ಊಟ ಮಾಡಿ ಏನಿಲ್ಲದೆ ಹೋದ್ರೂ ನೆಮ್ಮದಿಯಾಗಿ ಮಲಗೋದಿಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅದನ್ನ ಅನುಷ್ಠಾನವನ್ನ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಇವತ್ತು ಮಹಾರಾಷ್ಟ್ರ ಸರ್ಕಾರ ಇವತ್ತು ಬೆಳಗ್ಗೆ ಪೇಪರಲ್ಲಿ ಓದ್ತಾ ಇದೆ, ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಚುನಾವಣೆ ಗೆದ್ರು, ಅವ್ರೀಗ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರಂತೆ. ಅಂದ್ರೆ ನಾವು ಆಡಳಿತ ಮಾಡೋರು ಯಾವತ್ತೂ ಅಷ್ಟೇ ಜನರ ವಿಶ್ವಾಸ ಗಳಿಸ್ಬೇಕಾದ್ರೆ ನಾವೇನ್ ಮಾತನ್ನ ಕೊಡ್ತೀವಿ ಅದ್ರಾಗೆ ನಡ್ಕೋಬೇಕು. ನಡ್ಕೊಂಡಿರುವಂತ ಏಕೈಕ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಇವತ್ತಿಂದ ಹತ್ತು ಕೆ ಜಿಯನ್ನ ನಮ್ಮ ಇಡೀ ತಾಲೂಕಿನಲ್ಲಿ ಕೊಡುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಫೆಬ್ರವರಿಯಲ್ಲಿ ಐದು ಕೆ ಜಿ ಕೊಟ್ಟಿರ್ಲಿಲ್ಲ, ಅದು ಸೇರಿ ಈಗ ಹದಿನೈದು ಕೆ ಜಿ ನಿಮ್ಗೆ ಹೊತ್ಕೊಂಡು ಹೋಗಕ್ಕೆ ಇನ್ನೊಬ್ರು ಕರ್ಕೊಂಡ್ಬರ್ಬೇಕು ಪಾಪ, ಅಷ್ಟು ಅಕ್ಕಿಯನ್ನ ಕೊಡ್ತಾ ಇದೀವಿ. ನಿಮ್ಮೆಲ್ಲರಿಗೂ ಯಾರು ಕೂಡ ಹಸುವಿನಿಂದ ಮಲಗಬಾರ್ದು, ಏನು ಕೆಲಸ ಇಲ್ಲ ಅಂದ್ರೂ ಕೂಡ ಉದ್ಯೋಗ. ಇವತ್ತು ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಆಗಿದೆ. ಪ್ರತಿಯೊಬ್ಬರಿಗೂ ಕೆಲಸ ಸಿಗೋದು ಕಷ್ಟ ಆಗಿದ್ರು ಕೂಡ ನೀವು ಯಾರು ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಹಸ್ಕೊಂಡು ಮಲಗಬಾರ್ದು ಅಂತೇಳಿ ಸಿದ್ದರಾಮಯ್ಯನವರು ಈ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇವು ಇದು ನಿಮ್ಮನ್ನ ನೀವು ಊಟ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯನವ್ರನ್ನ ನೆಂದಂತ ಸಂದರ್ಭದಲ್ಲಿ ದೇವರು ಕೂಡ ಒಳ್ಳೇದನ್ನ ಮಾಡ್ತಾರೆ. ಈಗಾಗಲೇ ಎರಡೆರಡು ಸಾವಿರ ರೂಪಾಯಿಯನ್ನ ನಾವು ಪ್ರತಿ ತಿಂಗಳು ನಿಮ್ಗೆ ಹಾಕ್ತಾ ಇದೀವಿ. ಬಂದಿಲ್ಲ ಅಂದ್ರೂ ಒಟ್ಟಿಗೆ ಅಂತೂ ಮೂರು ತಿಂಗಳಿಗಂತೂ ಬಂದೇ ಬರ್ತದೆ. ಬಸ್ಸಲ್ಲಿ ನೀವು ಯಾರು ಟಿಕೆಟ್ ತಗೊಂಡು ಹೋಗ್ತಾ ಇಲ್ಲ. ಏನಮ್ಮ ಟಿಕೆಟ್ ತಗೋತೀರಾ ಬಸ್ಸಲ್ಲಿ?
ಫ್ರೀ ಯಾರು ಮಾಡಿದ್ರು? ಸಿದ್ದರಾಮಯ್ಯನವರು ಫ್ರೀ ಬಸ್ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಹಾಕ್ತಾ ಇದೀವಿ, ಅಕ್ಕಿಯನ್ನ ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಏನು ಮಾತನ್ನ ಕೊಟ್ಟಿದೀವಿ ಅದನ್ನ ಎಷ್ಟೇ ಆರ್ಥಿಕ ಹೊರೆ ಆದ್ರೂ ಕೂಡ ಸಂಬಳ ಅಕ್ಕಿಯನ್ನ, ಬಸ್ ಚಾರ್ಜ್ ಅನ್ನ ಫ್ರೀ ಮಾಡೋದು, ಕರೆಂಟ್ ಬಿಲ್ಲು ಸಾವಿರದ ಇನ್ನೂರು ರೂಪಾಯಿವರೆಗೂ ನೀವು ಯಾರು ಕರೆಂಟ್ ಅನ್ನು ಕಟ್ಟೋದಿಲ್ಲ. ಇದೆಲ್ಲ ನಮ್ಮ ಸರ್ಕಾರಕ್ಕೆ ಆದಷ್ಟು ಹೊರೆ ಆಗಿದ್ರು ಕೂಡ ಬಡವರ ಪರ ನಾವು ಇರಬೇಕು. ಬಡವರು ಇದ್ರೆ ನಮ್ಮ ಸರ್ಕಾರಗಳು, ಸರ್ಕಾರದಲ್ಲಿ ಸರ್ವ ಜನರು ಸಂತೋಷದಿಂದ ಇರಬೇಕು ಅನ್ನೋದು ನಮ್ಮ ಯೋಜನೆ.
ಕಾರ್ಯಕ್ರಮದಲ್ಲಿ ಫುಡ್ ಡಿಡಿ ಕೃಷ್ಣಕುಮಾರ್, ಮುಡಾ ಅಧ್ಯಕ್ಷ ನಹೀಂ, ಮಾಜಿ ನಗರಸಭೆ ಅಧ್ಯಕ್ಷ ಮಂಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಮಳವಳ್ಳಿ ತಾಲೂಕಿನ ಗೋಕುಲ ವಿದ್ಯಾಸಂಸ್ಥೆಯಲ್ಲಿ ವಿಷಾಹಾರ ಸೇವನೆಯಿಂದ ಚಿಕಿತ್ಸೆ ಪಡೆಯುತ್ತಿರುವ ಮೇಘಾಲಯ ರಾಜ್ಯದ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ಹದಿನಾಲ್ಕು ವಿದ್ಯಾರ್ಥಿಗಳು ಗುಣಮುಖರಾದ ನಂತರ ಶೈಕ್ಷಣಿಕ ವರ್ಷದ ಪರೀಕ್ಷೆ ಬರೆಯಲು ವ್ಯವಸ್ಥೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಿಳಿಸಿದರು. ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಮೇಘಾಲಯ ರಾಜ್ಯದ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಒಂದರಿಂದ ಒಂಬತ್ತನೇ ತರಗತಿಯೊಳಗಿದ್ದು ಗುಣಮುಖರಾದ ನಂತರ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ಹಸ್ತಾಂತರ ಮಾಡಲಾಗುವುದು. ಬಾಲಮಂದಿರದಲ್ಲಿ ಅವರಿಗೆ ವಾಸ್ತವ್ಯ ಹಾಗೂ ವೈದ್ಯರ ಸಲಹೆಯಂತೆ ಆಹಾರ ಒದಗಿಸಲಾಗುವುದು ಎಂದರು. ಶಿಕ್ಷಣ ಇಲಾಖೆಯವರು ಮೇಘಾಲಯ ರಾಜ್ಯದ ವಿದ್ಯಾರ್ಥಿಗಳು ಸೇರಿದಂತೆ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಸಲು ವ್ಯವಸ್ಥೆ ಮಾಡಬೇಕು. ಇದಲ್ಲದೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವೈದ್ಯರ ಸಲಹೆ ಹಾಗೂ ಪೋಷಕರ ಒಪ್ಪಿಗೆ ಪಡೆದು ಪರೀಕ್ಷೆ ಬರೆಯಲಿ, ಇಲ್ಲವಾದರೆ ಪರೀಕ್ಷೆ ಟೂ ಬರೆಯೋದಕ್ಕೆ ವ್ಯವಸ್ಥೆ ಮಾಡಿ ಎಂದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮೇಘಾಲಯ ರಾಜ್ಯದ ಶಿಕ್ಷಣ ಇಲಾಖೆಯ ಪೀಟರ್ಸನ್ ರುಡಿಕ್ರಿಯಲ್, ಮಕ್ಕಳ ರಕ್ಷಣಾ ಸಮಿತಿ ಅಧ್ಯಕ್ಷೆ ಸುಮಿತ್ರಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ರಾಜಮೂರ್ತಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಂಡ್ಯ ತಾಲೂಕಿನ ಕೆರಗೋಡು ಹೋಬಳಿಯ ಹೊನಗಾನಹಳ್ಳಿ, ಕೆರಗೋಡು, ಮಾರಗೌಡನಹಳ್ಳಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ಒಂದು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ನನ್ನ ಕ್ಷೇತ್ರದ ವ್ಯಾಪ್ತಿಯ ಹೊನಗಾನಹಳ್ಳಿ ಗ್ರಾಮ ಸಮೀಪ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ಸಾರ್ವಜನಿಕ ಬಸ್ ನಿಲ್ದಾಣ, ಕೆರಗೋಡು ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಅಂದಾಜು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಮತ್ತು ಮಾರಗೌಡನಹಳ್ಳಿ ಪರಿಶಿಷ್ಟ ಜಾತಿ ಕಾಲೋನಿ ವ್ಯಾಪ್ತಿಯ ರಸ್ತೆ ಅಭಿವೃದ್ಧಿಗೆ ಒಂದು ಕೋಟಿ ರೂಪಾಯಿ ವಿನಿಯೋಗಿಸಲಾಗ್ತಾ ಇದೆ ಅಂತ ತಿಳಿಸಿದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳು ಹಂತ ಹಂತವಾಗಿ ವೇಗದಲ್ಲಿ ಸಾಗುತ್ತಿವೆ. ಇಪ್ಪತ್ತೈದು ವರ್ಷಗಳಿಂದ ಅಭಿವೃದ್ಧಿಯಾಗದೇ ಇದ್ದ ಪ್ರದೇಶಗಳನ್ನು ಆಯ್ಕೆ ಮಾಡಲಾಗಿದೆ. ಸಿಎನ್ಎನ್ ತೊಂಬತ್ಮೂರು ಕೋಟಿ ರೂಪಾಯಿ ಯೋಜನೆಯು ಟೆಂಡರ್ ಮುಗಿದಿದೆ. ಇನ್ನೂ ಹತ್ತು ದಿನದಲ್ಲಿ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿಗೆ ಚಾಲನೆ ನೀಡಲಾಗುವುದು ಎಂದರು. ಮುಂದಿನ ದಿನಗಳಲ್ಲಿ ವಸತಿ ರಹಿತರಿಗೆ ಮನೆಗಳನ್ನು ಕಟ್ಟಿ ಹಕ್ಕುಪತ್ರಗಳನ್ನು ಹಂತ ಹಂತವಾಗಿ ನೀಡಲಾಗುವುದು. ಗ್ರಾಮಗಳ ಅಭಿವೃದ್ಧಿಗೆ ಸಂಕಲ್ಪವಿದೆ. ನನ್ನ ಅವಧಿಯಲ್ಲಿ ಮಾದರಿ ವಿಧಾನಸಭಾ ಕ್ಷೇತ್ರವನ್ನಾಗಿಸಲು ಶ್ರಮಿಸುತ್ತೇವೆ ಎಂದರು.
ಇವತ್ತು ಮಂಡ್ಯ ಒನಗಾನಹಳ್ಳಿಲಿ ಐದು ಲಕ್ಷದ ಬಸ್ ಸ್ಟ್ಯಾಂಡು, ಕೆರಗೋಡಲ್ಲಿ ಐವತ್ತು ಲಕ್ಷ ಮತ್ತು ಮಾರ್ಗೋನಹಳ್ಳಿಲಿ ಒಂದು ಕೋಟಿ, ಒಟ್ಟು ಒಂದು ಕೋಟಿ ಐವತ್ತೈದು ಲಕ್ಷದ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಮಂಡ್ಯದಲ್ಲಿ ಭಾಳ ವೇಗವಾಗಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಮೊದಲೆಲ್ಲ ಇಪ್ಪತ್ತೈದು ವರ್ಷ ಹಿಂದೆ ಹೋಗಿತ್ತು, ಈಗ ಅದನ್ನು ಮುಂದಕ್ಕೆ ತರೋ ಜವಾಬ್ದಾರಿ ಜನ ನಮಗೆ ಆಶೀರ್ವಾದ ಮಾಡೋದ್ರಿಂದ ಇದೆ. ಎಸ್ ಸಿ ಪಿಯಲ್ಲಿ ಒಟ್ಟು ಒಂದೂವರೆ ಕೋಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಐದು ಲಕ್ಷ ಬಸ್ ಸ್ಟ್ಯಾಂಡ್ಗೆ ಹಾಕಿದ್ದೀವಿ, ಒಂದೂವರೆ ಕೋಟಿಯಲ್ಲಿ ಕೆಲಸ ಆಗಿದೆ. ಮತ್ತು ಸಿ ಎನ್ ಎನ್ದು ತೊಂಬತ್ತ್ಮೂರು ಕೋಟಿ ರೂಪಾಯಿದು ಕೂಡ ಟೆಂಡರೆಲ್ಲ ಮುಗಿದಿದೆ. ಇನ್ನೊಂದು ಹತ್ತು ದಿನದಲ್ಲಿ ತೊಂಬತ್ತ್ಮೂರು ಕೋಟಿ ರೂಪಾಯಿದು ಕೆಲಸ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಲ್ಲಿ ಕಾವೇರಿ ನಿಗಮದ ವತಿಯಿಂದ ಆಗುತ್ತೆ. ಇದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಹಾಗೂ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳಿಗೆ ಆದಂಥ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಒಂದೇ ಸರಿ ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಅದು ಟೆಂಡರ್ ಕೂಡ ಮುಗಿದಿದೆ. ಏಳು ಕೋಟಿ ಹೇಮಾವತಿ ನಾಲೆಗಳಿಗೆ, ತೊಂಬತ್ತ್ಮೂರು ಕೋಟಿ ಕಾವೇರಿ ನಾಲೆಗಳಿಗೆ ಕೊಟ್ಟಿದ್ದಾರೆ. ಹಲವಾರು ಎಕ್ಸಾಂಪಲು, ಕೆರಗೋಡಿನ ತಾವರೆಕೆರೆ ಅಭಿವೃದ್ಧಿಗೆ ಐದು ಕೋಟಿ, ಸಿದ್ದೇಗೌಡನ ದೊಡ್ಡಿ ರೋಡು ರೋಡು ಮತ್ತು ಮಾರ್ಗೋನಹಳ್ಳಿ ಚಾನಲ್ ಅಭಿವೃದ್ಧಿ, ಹೀಗೆ ತೊಂಬತ್ತ್ಮೂರು ಕೋಟಿ ರೂಪಾಯಿದು ಟೆಂಡರೆಲ್ಲ ಮುಗಿದು ಇನ್ನೊಂದು ಹತ್ತು ದಿನದಲ್ಲಿ ಕಾಮಗಾರಿ ಆರಂಭ ಆಗುತ್ತೆ. ಈ ಬಾರಿ ನೂರೈವತ್ತು ಕೋಟಿಯನ್ನು ಚಾನಲ್ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಕಾವೇರಿ ನಿಗಮದಿಂದ. ಅದರಲ್ಲಿ ಯಾವ್ಯಾವ ಭಾಗದಲ್ಲಿ ಚಾನಲ್ಗಳು ಭಾಳ ದುರಸ್ತಿಯಾಗಿದೆ, ಆ ದುರಸ್ತಿ ಮಾಡಿ ರೈತರಿಗೆ ಸರಾಗವಾಗಿ ನೀರು ಹರಿಯೋದಕ್ಕೆ ಈ ಏನು ಮಳೆಗಾಲಕ್ಕೆ ಮುಂಚೆನೇ ಟೆಂಡರ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಮಳೆ ಬಂದಾಗ ಕೆಲಸ ಆರಂಭ ಆಗಲ್ಲ. ಒಟ್ಟು ಇನ್ನೂರ ಐವತ್ತು ಕೋಟಿ ರೂಪಾಯಿ ಕಾವೇರಿ ನಿಗಮದಲ್ಲಿ ಬರೀ ಕೇವಲ ಒಂದೂವರೆ ವರ್ಷದಲ್ಲಿ ಕೊಟ್ಟಿದ್ದಾರೆ. ಧನ್ಯವಾದಗಳು, ನಮಸ್ಕಾರ.
ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ವಿವಿಧ ಗ್ರಾಮಗಳ ಮುಖಂಡರು ಪಾಲ್ಗೊಂಡಿದ್ದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕೆಎಸ್ ನರಸಿಂಹಸ್ವಾಮಿ ಟ್ರಸ್ಟ್ನ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆಎಸ್ ನರಸಿಂಹಸ್ವಾಮಿ ಸಾಹಿತ್ಯ ಹಾಗೂ ಕಾವ್ಯಗಾಯನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಮಾರ್ಚ್ ಇಪ್ಪತ್ಮೂರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಖ್ಯಾತ ಗಾಯಕರಿಂದ ಸುಗಮ ಸಂಗೀತ ಹಾಗೂ ನೃತ್ಯ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕಾರ್ಯಕ್ರಮವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು ಪ್ರಶಸ್ತಿ ಪ್ರದಾನ ಮಾಡುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ವಹಿಸುವರು. ಶಾಸಕ ಪಿ ರವಿಕುಮಾರ್ ಗೌರವ ಉಪಸ್ಥಿತಿ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ panchayat C E O Nandini K R, S P Mallikarjuna Baladandi ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಕೆಎಸ್ ನರಸಿಂಹಸ್ವಾಮಿ ಸಾಹಿತ್ಯ ಪ್ರಶಸ್ತಿಗೆ ಹಿರಿಯ ಸಾಹಿತಿಗಳಾದ ಮಂಡ್ಯದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ದಕ್ಷಿಣ ಕನ್ನಡ ಜಿಲ್ಲೆಯ ಡಾಕ್ಟರ್ ನಾ ದಾಮೋದರ ಶೆಟ್ಟಿ ಅವರನ್ನ ಕೆಎಸ್ ನರಸಿಂಹಸ್ವಾಮಿ ಕಾವ್ಯಗಾಯನ ಪ್ರಶಸ್ತಿಗೆ ಧಾರವಾಡ ಜಿಲ್ಲೆಯ ಖ್ಯಾತ ಗಾಯಕಿ ಸಂಗೀತಾ ಕಟ್ಟಿ, ಕಾಸರಗೋಡಿನ ಸುಗಮ ಸಂಗೀತ ಕಲಾವಿದ ರಮೇಶ್ ಚಂದ್ರ ಅವರನ್ನ ಆಯ್ಕೆ ಮಾಡಿದ್ದು, ಇಪ್ಪತ್ತೈದು ಸಾವಿರ ನಗದು ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗುತ್ತೆ ಅಂತ ಇದೇ ವೇಳೆ ತಿಳಿಸಿದರು.
ಕೆ ಎಸ್ ನರಸಿಂಹಸ್ವಾಮಿಯವರ ಹೆಸರಿನಲ್ಲಿ ಕೊಡ್ತಕ್ಕಂಥ ಸಾಹಿತ್ಯ ಮತ್ತು ಕಾವ್ಯಗಾಯನ ಪ್ರಶಸ್ತಿಯನ್ನು ಕೊಡೋ ಸಲುವಾಗಿ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಕಲಾಮಂದಿರದಲ್ಲಿ ಆಯೋಜನೆ ಮಾಡಿದ್ದೇವೆ. ಮಾನ್ಯ ಕೃಷಿ ಸಚಿವರು ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಚೆಲುವರಾಯಸ್ವಾಮಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಈ ಭಾಗದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಪಿ ರವಿಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ ಮತ್ತು ಮೈಶುಗರ್ ಕಂಪನಿ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ಅವರು, ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಕುಮಾರ್ ಅವರು, ಸಿ ಇ ಒ ಶ್ರೀಮತಿ ನಂದಿನಿ ಅವರು, ಎಸ್ ಪಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಮತ್ತು ಜಂಟಿ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಇದರಲ್ಲಿ ಉಪಸ್ಥಿತರಿರ್ತಾರೆ. ಅವತ್ತು ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರಿಗೆ ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ನಾ ದಾಮೋದರ ಶೆಟ್ಟಿ ಅವರಿಗೆ ದಕ್ಷಿಣ ಕನ್ನಡದವರು ಅವರಿಗೆ ಸಾಹಿತ್ಯ ಪ್ರಶಸ್ತಿ, ನಾಡಿನ ಇಬ್ಬರು ಪ್ರಖ್ಯಾತ ಕಲಾವಿದರು ಸಂಗೀತ ಕಟ್ಟಿ ಕುಲಕರ್ಣಿಯವರು ಮತ್ತು ರಮೇಶ್ ಚಂದ್ರ ಅವರು ಕಾಸರಗೋಡಿನವರು, ಸಂಗೀತ ಕಟ್ಟಿಯವರು ಧಾರವಾಡದವರು, ಅವರಿಗೆ ಗಾಯನ ಕಾವ್ಯಗಾಯನ ಪ್ರಶಸ್ತಿಯನ್ನು ಕೆ ಎಸ್ನವರ ಹೆಸರಿನಲ್ಲಿ ನಾವು ಅವತ್ತು ಪ್ರದಾನ ಮಾಡ್ತಾ ಇದ್ದೀವಿ. ಮತ್ತು ನಾಡಿನ ಖ್ಯಾತ ಕಲಾವಿದರು ಅವತ್ತು ಸುಗಮ ಸಂಗೀತ, ಕೆ ಎಸ್ನ ಗೀತೆಗಳು ಮತ್ತು ಕೆ ಎಸ್ನ ಗೀತೆಗಳಿಗೆ ನೃತ್ಯ ಕಾರ್ಯಕ್ರಮ ಕೂಡ ಅವತ್ತಿರುತ್ತೆ. ಬಹಳಷ್ಟು ಜನ ಕಲಾವಿದರಿಗೆ ನಾವು ಈಗಾಗಲೇ ಕೋರಿಕೆಯನ್ನು ಇಟ್ಟಿದ್ದೇವೆ. ಅವರು ಕೂಡ ನಾವು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಅನೇಕ ಗಾಯಕ ಗಾಯಕಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆ ಎಸ್ ನರಸಿಂಹಸ್ವಾಮಿಯವರ ಗೀತೆಗಳನ್ನು ಹಾಡ್ತಾರೆ. ಒಂದು ನಾಡಗೀತೆ ಮತ್ತು ರೈತ ಗೀತೆಯನ್ನು ಸ್ಥಳೀಯ ಕಲಾವಿದರು ಹಾಡ್ತಾರೆ ಸಮೂಹ ಗಾಯನದಲ್ಲಿ. ಮತ್ತು ಸಮೂಹ ಗಾಯನದಲ್ಲೇ ಕೆ ಎಸ್ನ ಗೀತೆಗಳು ಕೆಲವು ಗೀತೆಗಳನ್ನು ಆಯ್ಕೆ ಮಾಡಿಕೊಂಡು ಅವರು ಕೂಡ ಹಾಡ್ತಾರೆ. ಮತ್ತು ಕೆ ಎಸ್ನ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಕೂಡ ಸ್ಥಳೀಯ ಪ್ರತಿಭೆಗಳಿಂದ ಮಾಡಿಸ್ತಾ ಇದ್ವಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಸದಸ್ಯ ಕಾರ್ಯದರ್ಶಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಸದಸ್ಯರಾದ doctor Appagere Thimmaraju, M N Subrahmanya, A C Halagegowda ಹಾಜರಿದ್ದರು. ಮಂಡ್ಯದವರ ಬಗ್ಗೆ ಛತ್ರಿ ಎಂದು ಗುಡುಗಿದ್ದ ಡಿಸಿಎಂ ಡಿಕೆಶಿ ವಿರುದ್ಧ ಪ್ರಗತಿಪರರ ಸಂಘಟನೆಗಳು ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದರು. ಮೈಸೂರು ಬೆಂಗಳೂರು ಹೆದ್ದಾರಿಯನ್ನ ತಡೆದ ಪ್ರಗತಿಪರರ ಸಂಘಟನೆಗಳು ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜನರನ್ನು ಛತ್ರಿಗಳನ್ನ ಮಹಾನ್ ಛತ್ರಿಗೆ ಬೇಕೇ ಬೇಕು. ಡಿ ಕೆ ಶಿವಕುಮಾರ್ ಮಂಡ್ಯ ಜಿಲ್ಲೆ ಜನರಿಗೆ ಕ್ಷಮೆಯಾಚನೆ ಮಾಡಲೇಬೇಕು.
ಕ್ಷಮೆಯಾಚನೆ ಮಾಡದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ. ಡಿ ಕೆ ಶಿವಕುಮಾರ್ ಹೇಳಿ ಧಿಕ್ಕಾರ. ಮಂಡ್ಯ ಜಿಲ್ಲೆ ಜನರನ್ನ ಛತ್ರಿ ಎಂದು ಹೇಳಿರುವ ಡಿ ಕೆ ಶಿವಕುಮಾರ್ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಮಂಡ್ಯ
ಮಂಡ್ಯ ಜನರ ಬಗ್ಗೆ ಹಗುರವಾಗಿ ಮಾತನಾಡುವುದನ್ನು ಬಿಡಬೇಕು. ಮಂಡ್ಯ ಜನರು ಛತ್ರಿಗಳಲ್ಲ, ಛತ್ರಪತಿಗಳು. ಅಧಿಕಾರಕ್ಕಾಗಿ ಕೈಚಾಚಿದ್ದಕ್ಕೆ ಮಂಡ್ಯ ಜನರು ಸ್ವಾಭಿಮಾನದಿಂದ ಅಧಿಕಾರ ಕೊಟ್ಟಿದ್ದಾರೆ. ಅವರನ್ನ ಛತ್ರಿ ಅನ್ನೋದು ತಪ್ಪು. ತಕ್ಷಣವೇ ಕ್ಷಮೆಯಾಚಿಸಬೇಕು. ಡಿಸಿಎಂ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು. ಮಂಡ್ಯ ಜನರ ಕ್ಷಮೆಯಾಚಿಸಿ ಬಳಿಕ ಮಂಡ್ಯಕ್ಕೆ ಬರಬೇಕು. ಇಲ್ಲದಿದ್ದರೆ ಮುಂದೆ ಕಪ್ಪು ಪಟ್ಟಿ ಕಟ್ಟಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದರು.
ಶಿವಕುಮಾರ್ ಅವರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು. ನಿಜವಾಗ್ಲೂ ನಾಚಿಕೆ ಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ. ಮಂಡ್ಯ ಜನಗಳನ್ನ ಛತ್ರಿಗಳು ಅಂತ ಹೇಳಿದ್ರು. ಛತ್ರಿಗಳಲ್ಲ ಸ್ವಾಮಿ, ಮಂಡ್ಯ ಜನರು ಛತ್ರಪತಿಗಳು. ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಯಾವುದನ್ನ ಪಕ್ಷವನ್ನು ಲೆಕ್ಕಿಸ್ತಾನೆ ತನ್ನ ಜಿಲ್ಲೆಯ ಅಭಿಮಾನವನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಂಡ್ಯ ಜಿಲ್ಲೆ ಜನತೆ ಮಾಡ್ತಾರೆ. ಕೂಡಲೇ ಏನು ಈ ಮಾತು ಹೇಳಿದರೆ ಈ ಮಾತನ್ನು ಕೂಡಲೇ ವಾಪಸ್ ತಗೊಳ್ಬೇಕು. ಇಲ್ದನಾದ್ರೆ ಮುಂಬರೋ ದಿನಗಳಲ್ಲಿ ನೀವು ಈ ಜಿಲ್ಲೆನಲ್ಲಿ ಎಲ್ಲೇ ಓಡಾಡಿದ್ರು ಕೂಡ ಕಪ್ಪು ಬಾವುಟವನ್ನು ತೋರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಬೆಂಗಳೂರಿನಲ್ಲಿ ಸಮಾವೇಶ ನಡೆಯುವ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥವರು, ನೀರಾವರಿ ಬೆಂಗಳೂರು ನಗರದ ಸಚಿವರಾಗಿರುವಂಥ ಒಬ್ಬ ಜವಾಬ್ದಾರಿತವಾದಂಥ ಸಚಿವರು ಮಂಡ್ಯ ಜಿಲ್ಲೆಯ ಜನರಿಗೆ ಅವಹೇಳನಕಾರಿಯಾಗಿ ಮಾತನಾಡಿ ಮಂಡ್ಯ ಜಿಲ್ಲೆಯ ಜನರಿಗೆ ಭಾವನೆಗಳಿಗೆ ಧಕ್ಕೆ ತರುವ ಮಾತನ್ನ ಆಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ರಾಜ್ಯದ ಘನವತ್ತ ರಾಜ್ಯದ ಉಪಮುಖ್ಯಮಂತ್ರಿಗಳು ನೀವು, ಅತಿ ಹೆಚ್ಚು ಮಂಡ್ಯದ ನಂಟನ್ನು ಹೊಂದಿರುವಂಥವ್ರು. ಪಕ್ಷ ಅಧಿಕಾರಕ್ಕೆ ಬರುವಾಗ ತಾವೆಲ್ಲ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಪಥವನ್ನ ಮಾತನಾಡಿ ಇಂದು ಮಂಡ್ಯದವರ ಛತ್ರಿ ಆಟ ನೋಡಿದ್ದೇನೆ ಅನ್ನುವಂಥ ಮಾತನ್ನ ಬಳಕೆಯನ್ನ ಮಾಡಿರುವಂಥದ್ದು ನಾವು ಮಂಡ್ಯ ಜಿಲ್ಲೆಯ ಜನ ತೀವ್ರವಾಗಿ ಖಂಡಿಸ್ತಿದ್ದೇವೆ. ನೀವು ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಾಗಿ, ಒಂದು ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿತವಾಗಿರುವಂಥವ್ರು ನಿಮ್ಮ ಬಾಯಲ್ಲಿ ಇಂಥ ಪದವನ್ನ ಕೇಳಿ ಬಹಳ ನೋವಾಗಿದೆ. ನೀವು ಮಂಡ್ಯ ಜಿಲ್ಲೆಗೆ ಬರೋದಾದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಇದು ಸಾಂಕೇತಿಕವಾಗಿ ನಾವು ಈ ಹೋರಾಟವನ್ನು ಮಾಡೋದ್ರ ಮೂಲಕ.
ಉನ್ನತ ಸ್ಥಾನದಲ್ಲಿರುವಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಮಂಡ್ಯದ ಜಿಲ್ಲೆಯ ಜನತೆ ಬಗ್ಗೆ ತುಂಬ ಹಗುರವಾಗಿ ಮಾತಾಡಿದ್ದಾರೆ. ತು ಏನು ಛತ್ರಿಗಳು ಅಂತ. ಅವರು ಇಲ್ಲಿ ಎಂತೆಂಥ ನಾಯಕರಿದ್ದರು, ಎಸ್ ಎಂ ಕೃಷ್ಣನವರು ಈ ಜಿಲ್ಲೆಯ ಮುಖ್ಯವಾದ ನಾಯಕರು, ಶಂಕರೇಗೌಡರು, ಚೌರೇಗೌಡರು, ಆಮೇಲೆ ರೈತ ಹೋರಾಟಗಾರರಾದಂಥ ಪುಟ್ಟಣ್ಣಯ್ಯನವರು ಈ ಜಿಲ್ಲೆಯವರೇ. ಈ ಜಿಲ್ಲೆಯವ್ರನ್ನ ಇವರು ಹಗುರವಾಗಿ ಮಾತಾಡಿರುವುದು ನಿಜವಾಗ್ಲೂ ಖಂಡನೀಯ. ಇವರು ನಿಜವಾಗ್ಲೂ ಉತ್ತಮವಾದ ಹುದ್ದೆಯಲ್ಲಿ ಇದ್ಕೊಂಡು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅನಾಲಾಯಕ್ಕಾಗಿ ಮುಂದುವರಿದು ಈ ಕಾಂಗ್ರೆಸ್ ಪಕ್ಷದವರು ನಿಜವಾಗ್ಲೂ ಖಡಕ್ಕಾಗಿ ಇವ್ರ ಬಗ್ಗೆ ಕ್ರಮ ವಹಿಸದೆ ಹೋದ್ರೆ ನಾಳೆ ದಿನ ಇದು ಉಗ್ರವಾದ ಪ್ರತಿಭಟನೆ ಅನುಭವಿಸ್ಬೇಕಾಯ್ತದೆ.
ಪ್ರತಿಭಟನೆಯಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ರೈತ ಮುಖಂಡ ಶಿವಳ್ಳಿ ಚಂದ್ರಶೇಖರ್, ಬಿಜೆಪಿ ಮುಖಂಡ ಮಂಜು ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಹಲಗೂರು ಬೆಟ್ಟದ ಅರಸಮ್ಮನ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಹಲಗೂರು ಹೋಬಳಿಯ ಗುಂಡಾಪುರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಬೆಟ್ಟದ ತಪ್ಪಲಿನಲ್ಲಿರುವ ಬೆಟ್ಟದ ಅರಸಮ್ಮನ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಿ ಭಾವದಿಂದ ಪಾಲ್ಗೊಂಡರು. ಬೆಟ್ಟದ ಅರಸಮ್ಮನ ಕರಗ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ಕರಗಕ್ಕೆ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಲಾಗಿದ್ದು, ದೇವರ ಗುಡ್ಡರು ಹೆಬ್ಬಾರಿಯನ್ನ ಬಾರಿಸುತ್ತಾ ಜೋಡಿ ಬಸವನ ಜೊತೆ ಮೆರವಣಿಗೆಯನ್ನ ಮುನ್ನಡೆಸಿದರು. ಕರಗದ ಸನ್ನಿಧಾನದಲ್ಲಿ ಪೂಜೆ ನಡೆಸಿ ಭಕ್ತಾದಿಗಳು ಹರಕೆಯನ್ನ ಸಲ್ಲಿಸಿದರು.
ಯಾರು ಕರ್ದೆ ಪರಿಚಯ ಮಾಡಿಸ್ಬ ಅಂತ.
ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಹರಕೆ ಹೊತ್ತ ಮುಖದಲ್ಲಿ ಬಾಯಿ ಬೀಗ ಹಾಕೊಂಡು ಮಹಿಳೆಯರು ಕಳಸವನ್ನ ಹೊತ್ತುಕೊಂಡು ಮುನ್ನಡೆದರು. ಅಪಾರ ಭಕ್ತರ ಸಂಖ್ಯೆಯನ್ನು ಮೀರಿ ಜನಸ್ತೋಮ ನೆರೆದಿತ್ತು. ಭಕ್ತರು ದೇವರ ದರ್ಶನ ಪಡೆದು ಭಕ್ತಿ ಭಾವದಿಂದ ಆರಾಧನೆ ಸಲ್ಲಿಸಿದರು. ಜಾತ್ರೆಗೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಬಿಸಿಲಿನ ದಾಹ ತಣಿಸಲು ಮಧ್ಯಾಹ್ನದಿಂದ ಸಂಜೆಯವರೆಗೆ ಪಾನಕ ಮತ್ತು ಶರಬತ್ತು ವಿತರಣೆ ನಡೆಯಿತು. ಹಲವಾರು ಗ್ರಾಮಸ್ಥರು ಹರಕೆಯನ್ನ ತೀರಿಸಲು ಟ್ರ್ಯಾಕ್ಟರ್, ಎತ್ತಿನ ಗಾಡಿಗಳಲ್ಲಿ ಬೇವಿನ ಪಾನಕ, ನಿಂಬೆಹಣ್ಣಿನ ಶರಬತ್ತು, ಮಜ್ಜಿಗೆ, ಕೋಸಂಬರಿ, ಬಾಳೆಹಣ್ಣು ವಿತರಿಸಿದರು. ಮಳವಳ್ಳಿಯ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಪಿಎಂ ನರೇಂದ್ರ ಸ್ವಾಮಿ ಬೆಟ್ಟದ ಅರಸಮ್ಮ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ನಾಡಿನಾದ್ಯಂತ ಉತ್ತಮ ಮಳೆ, ಬೆಳೆ ಸಮೃದ್ಧಿಯಾಗಿ ಸುಖ ಸಮೃದ್ಧಿ ನೆಲೆಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದರು.
ಪ್ರತಿ ವರ್ಷದಂತೆ ಬೆಟ್ಟದರಸಮ್ಮನ ದರ್ಶನ ಮಾಡಲಿಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಬಂದು ಆ ತಾಯಿ ದರ್ಶನ ಮಾಡಿ ಆಶೀರ್ವಾದ ತಗೊಂಡಿದ್ದಾರೆ. ನಾಡಿಗೆ ಒಳಿತನ್ನುಂಟು ಮಾಡಿ ಸುಭಿಕ್ಷೆ ಉಂಟಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಹೆಚ್ಚಿನ ರೀತಿಯಲ್ಲಿ ವರ್ಷ ವರ್ಷ ವಿಜೃಂಭಣೆಯಿಂದ ಈ ಹಬ್ಬ ನಡೀತಾ ಇದೆ. ಎಲ್ರಿಗೂ ಶುಭವಾಗಲಿ.
ನಮಸ್ಕಾರ, ನನ್ನ ಹೆಸರು ಕೆ ಎಸ್ ದೇವರಾಜ್ ಅಂತೇಳಿ, ನಿವೃತ್ತ ಮುಖ್ಯ ಶಿಕ್ಷಕ. ನಾವು ಡಿ ಆರ್ ಗುರು ಶಿಷ್ಯ ಬಳಗ ಅಂತೇಳಿ ನನ್ನ ಇನಿಷಿಯಲ್ ಸೇರಿಸಿ ಒಂದು ಬಳಗವನ್ನು ಮಾಡಿಕೊಂಡು ನಾನು ನಿವೃತ್ತಿಯಾದ ನಂತರ ತದನಂತರ ನಮ್ಮೆಲ್ಲ ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ಹಲಗೂರು ಹೋಬಳಿನಲ್ಲಿ ಅತ್ಯಂತ ದೊಡ್ಡ ಹಬ್ಬ ಇಲ್ಲಿ ಬೆಟ್ಟದರಸಮ್ಮನವರ ಜಾತ್ರಾ ಮಹೋತ್ಸವ ಗುಂಡಾಪುರದಲ್ಲಿ ನಡೆಯುತ್ತೆ. ಆ ಸಂದರ್ಭದಲ್ಲಿ ಎಲ್ಲ ಕಡೆಯೂ ಪಾನಕಗಳನ್ನ ಕೊಡ್ತಾರೆ, ಮಜ್ಜಿಗೆ ಕೊಡ್ತಾರೆ, ಶುದ್ಧ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು ಕೊರತೆ ಇದೆ. ಹಾಗಾಗಿ ಅದನ್ನು ವಿತರಣೆ ಮಾಡೋಣ ನಮ್ಮ ಬಳಗದ ವತಿಯಿಂದ ಭಕ್ತಾದಿಗಳಿಗೆ ಅಂತ ತೀರ್ಮಾನ ತೆಗೆದುಕೊಂಡ್ವಿ. ಹಾಗಾಗಿ ಮೊದಲನೇ ವರ್ಷ ಬರೀ ಶುದ್ಧ ಕುಡಿಯೋ ನೀರನ್ನ ಕೊಟ್ವಿ. ತದನಂತರ ಮಜ್ಜಿಗೆಯನ್ನು ಕೊಡೋಣ ಅಂತೇಳಿ ಮಜ್ಜಿಗೆಯನ್ನು ಸೇರಿಸ್ಕೊಂಡ್ವಿ. ಆ ನಂತರ ಇಲ್ಲ ತುಂಬ ಬಿಸಿಲಿಂದ ಬರ್ತಾರೆ ಭಕ್ತಾದಿಗಳು, ಹಸಿದು ಬಂದಿರ್ತಾರೆ ಅಂತೇಳಿ ಕೋಸಂಬರಿ ಕೊಡೋದು ಅಂತೇಳಿ ತೀರ್ಮಾನ ಮಾಡಿ ಕಳೆದ ಎರಡು ವರ್ಷದಿಂದ ಮಜ್ಜಿಗೆ, ಶುದ್ಧ ಕುಡಿಯೋ ನೀರು ಮತ್ತು ಕೋಸಂಬರಿ ವಿತರಣಾ ಕಾರ್ಯಕ್ರಮವನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ತುಂಬ ಬಿಸಿಲಿದೆ. ಜಾತ್ರಾ ಮಹೋತ್ಸವ ಶುರುವಾಗೋದು ದೇವರೆತ್ತಿ ಅದನ್ನೆಲ್ಲ ಪ್ರಾರಂಭ ಮಾಡ್ತಕ್ಕಂಥದ್ದು ನಾಲ್ಕು ಗಂಟೆ ಮೇಲಾಗುತ್ತೆ. ಅದಕ್ಕಿಂತ ಹನ್ನೊಂದು ಗಂಟೆಯಿಂದಲೇ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಅವರಿಗೆ ಬಾಯಾರಿಕೆ ಮತ್ತು ಹಸುವನ್ನು ತಣಿಸ್ತಕ್ಕಂಥ ಉದ್ದೇಶ ನಮ್ಮ ಬಳಗ ಆಗಿರೋದ್ರಿಂದ ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಶಿಷ್ಯರೊಂದಕ್ಕೆ, ಸಾರ್ವಜನಿಕ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಮತ್ತೂರು ಕೊಪ್ಪದ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಬಲವಾಡಿ ಟಿ ಗ್ರಾಮದ ಟಿ ಪುಟ್ಟಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಕೊಪ್ಪದ ಲಕ್ಷ್ಮಮ್ಮ ಈರೇಗೌಡ ಅವಿರೋಧವಾಗಿ ಆಯ್ಕೆಯಾದರು. ಇಂದು ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಈ ಇಬ್ಬರನ್ನ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ಚುನಾವಣಾಧಿಕಾರಿ ಆಶಾ ಘೋಷಣೆ ಮಾಡಿದರು. ಈ ವೇಳೆ ಕೈ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಗ್ರಾಮದ ಮುಖಂಡರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಅಭಿನಂದಿಸಿದರು.
ಇಂದ ಅವಿರೋಧ ಆಯ್ಕೆ ಇದ್ದೀವಿ ಚಲುವರಾಯಸ್ವಾಮಿ ಆಶೀರ್ವಾದದಿಂದ. ಆಮೇಲೆ ದಿವಿ ದಿವಿ ಅಣ್ಣ ಮತ್ತು ಜೋಗಿಗೌಡರು ಎಲ್ಲ ಆಶೀರ್ವಾದದಿಂದ ಅಧ್ಯಕ್ಷರಾಗಿ ನಮ್ಮ ಸದಸ್ಯರೆಲ್ಲ ಒಂದು ಒಂದಾಗಿ ನಮ್ಮನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮುಂದೆ ಸೊಸೈಟಿ ಅಭಿವೃದ್ಧಿಗೆ ಸಹಕರಿಸಿ ಎಲ್ಲ ಎಲ್ಲ ಸಹ ಒಮ್ಮತ ಚೆನ್ನಾಗಿದೆ, ಮಾಡ್ತೀವಿ. ಇನ್ನು ಮುಂದೆ ಏನೇನು ಕೆಲಸಗಳಿದೆ ಎಲ್ಲ ಮಾಡಿ ಮಾಡಿ ಮಾಡ್ತೀವಿ.
ಎಸ್ ಎನ್ ಚುನಾವಣೆ ಇವತ್ತು ಅಧ್ಯಕ್ಷರು ಅವಧಿಗೆ ನಮ್ಮ ಅಬ್ಲಡಿ ಪುಟ್ಟಸ್ವಾಮಣ್ಣವರು ಆಯ್ಕೆಯಾಗವ್ರೆ.
ಏನಿವತ್ತು ಕಾಂಗ್ರೆಸ್ ಬೋರ್ಡು ಹಿಂದೆ ಐದು ವರ್ಷ, ಈಗಿನ ಆಡಳಿತ ಮಂಡಳಿ ಐದು ವರ್ಷ ನಡೀತಾ ಇದೆ. ಚಲುವರಾಯಸ್ವಾಮಿ ನಾಯಕತ್ವದಲ್ಲಿ ಎಲ್ಲರೂ ಮಾರ್ಗದರ್ಶಕವಾಗಿ ಅವರ ಅವರ ಹೇಳಿಕೆಯಂತೆ ಕಾ ಈ ಬೋರ್ಡ್ನ ಅಭಿವೃದ್ಧಿಯತ್ತ ಹದಿನಾರಳ್ಳಿ ಸೊಸೈಟಿ ದೊಡ್ಡ ಸೊಸೈಟಿ ಬಾಡಿಗೆ ಈ ಹಿಂದೆ ಬಿಲ್ಡಿಂಗು ಹಿಂದೆ ಒಂದು ಹತ್ತು ಹದಿನೈದು ಲಕ್ಷ ಅನುದಾನ ಅವರ ಚಲುವರಾಯ ಅನುದಾನದಲ್ಲಿ ಹಿಂದೆಡೆ ಬಿಲ್ಡಿಂಗ್ ಓಪನ್ ಆಗಿದೆ. ಮುಂದೆನೂ ಸಹ ಜೋಗಿಗೌಡರು ಹಾಗೂ ಚಲುವರಾಯಸ್ವಾಮಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಅವರಿಬ್ಬರು ಅನುದಾನ ಕೊಡ್ತೀವಿ ಅಂತ ಹೇಳಿ ಮುಂದಿನ ಅಂಗಡಿ ಮಳಿಗೆ ನಿರ್ಮಾಣ ಮಾಡೋದಕ್ಕೆ ಭರವಸೆ ಪಟ್ಟಿದ್ದಾರೆ. ಅದನ್ನು ಕೆಲವೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿಸ್ತೀವಿ. ಪುಟ್ಟಸ್ವಾಮಣ್ಣ ಅವರು ಈ ಬೋರ್ಡ್ ನಾಯಕತ್ವದಲ್ಲಿ ಈ ಅವಧಿಗೆ ಅಧ್ಯಕ್ಷ ಮುಂದುವರಿತಾರೆ. ಅವ್ರ ನಾಯಕತ್ವದಲ್ಲಿ ಎಲ್ಲರೂ ನಮ್ಮ ರೈತರ ಅನುಕೂಲ ಆಗೋ ರೀತಿಯಲ್ಲಿ ಡಿ ಸಿ ಸಿ ಬ್ಯಾಂಕು ನಮ್ಮ ಅಧ್ಯಕ್ಷ ಇದ್ದಾರೆ, ಸರ್ಕಾರ ನಮ್ಮದಿದೆ, ಸಾಲ ಸೌಲಭ್ಯ ಕೊಡಿಸೋದ್ರಲ್ಲಿ ಶ್ರಮ ವಹಿಸಲಿ ಅಂತ ಹೇಳ್ತಾ ಅವ್ರಿಗೆ ಸಂದರ್ಭ ಶುಭ ಹಾರೈಸ್ತೀವಿ.